ಕೇಳ್ಕೊಳ್ಳೋ ಮಾಡ್ತೀವಿ ಇದರಲ್ಲಿ ಮಂತ್ರಿಗಳ ಮಕ್ಕಳಿಗೆ ಹತ್ರವಾಗಿರುವಂತವರೆಲ್ಲ ಭಾಗಿಯಾಗಿದ್ದಾರೆ ಪದಾಧಿಕಾರಿಗಳು ಭಾಗಿಯಾಗಿದ್ದಾರೆ ಅಂತ ಯಾರು ಸರ್ ಅದು ಈಗ ಈ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಬಾರಿ ಮಾಧ್ಯಮದಲ್ಲಿ ನೀವು ಹೇಳಿದ್ದೀರಾ ಬರೆದಿದ್ದೀರಾ ಮಾಡಿದ್ದೀರಾ ಸಾಕಷ್ಟು ಸಲ ಒಂದೆರಡು ಸಲ ಅಲ್ಲ ಸಾಕಷ್ಟು ಸಲ ಸೊ ಎಲ್ಲರ ಹೆಸರುಗಳು ಹೇಳಿದ್ದೀರಾ ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ ನಾನು ಪದೇ ಪದೇ ಇದನ್ನ ಏನು ಹೇಳೋಂಥದ್ದು ಏನಿಲ್ಲ ಒಟ್ಟು ಸರ್ಕಾರದಲ್ಲಿ ನಾನು ಅದಕ್ಕೆ ಪರಿಪೂರ್ಣವಾಗಿ ಕಾಂಗ್ರೆಸ್ಗೆ ಏನಾರ ಆತ್ಮವಲೋಕನ ಮಾಡ್ಕೊಳ್ಳೋದಾದ್ರೆ ಕಾಂಗ್ರೆಸ್ ಪಕ್ಷದ ಶಾಸಕರು ಇದಾರೆ ಮಂತ್ರಿಗಳು ನೇರವಾಗಿ ಹತ್ತಿರದಲ್ಲಿ ಇರೋರೆ ಸೊ ಇದನ್ನ ಇದೆ ಮೈಸೂರಿನಲ್ಲಿ ಆಗುತ್ತೆ ಒಬ್ಬ ಮೈಸೂರಿನಲ್ಲಿ ಆಗ್ತಿರೋದು ಏನಾಗ್ತಿರೋ ಗೊತ್ತಿಲ್ಲ ಅಂದರೆ ಅದೇನು ಮುನ್ನೂರ ತೊಂಬತ್ತು ಕೋಟಿ ಏನು ನೂರ ಎಷ್ಟು ಎಷ್ಟು ಕೆ ಜಿಯಲ್ಲಿ ಮೈಸೂರಿನಲ್ಲಿ ಸಿಗೋದು ನಿನ್ನೆ ಸಿಗೋದು ಬರೀ ಹದಿನೇಳು ಕೆಜಿ ಐವತ್ತೈದು ಕೋಟಿ ಇರ್ತೀರ ಮೈಸೂರಿನಲ್ಲಿ ಸಿಕ್ಕಿದ್ದು ನೂರ ನೂರ ತೊಂಬತ್ತು ಕೆ ಜಿನ ಎಷ್ಟು ನೂರ ತೊಂಬತ್ತೆರಡು ಕೆ ಜಿ ಮೆಪೆ ಮೇಪೆ ಡೌನು ಕಲ್ಬಿರ್ಗಿನಲ್ಲಿ ಐವತ್ತು ಅರವತ್ತು ಕೋಟಿ ಸಿಗುವಂಥದ್ದು ಮೈಸೂರಿನಲ್ಲಿ ನೋಡಿ ಒನ್ನೂರ ತೊಂಬತ್ತು ಕೋಟಿ ಆರಾಮಾಗಿ ಸುವ್ಯವಸ್ಥಿತವಾಗಿ ಯಾವ ವ್ಯಕ್ತಿ ಏನು ಸಂಪಾದನೆ ಏನು ಆಗ್ತಿರುತ್ತೆ ಏನು ವಹಿವಾಟು ಮಾಡ್ತಾನೆ ಗಮನಿಸಲ್ವಾ ಇಂಟೆಲಿಜೆನ್ಸ್ ಇರಲ್ಲ ಹೆಂಗಿದೀವಿ ಯಾವ ಪರಿಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿದ್ದೀವಿ ಅಂತ ಯೋಚನೆ ಮಾಡಿ ಏನು ಬೇಕಾದ್ರೆ ಮಾಡ್ಬೋದು ಇಲ್ಲಿ ಸೊ ಈ ರೀತಿ ಆಗಿರೋ ಇನ್ನೊಂದು ಕೋಗಿಲ್ ಬೇಕಾದ್ರೆ ನೆಕ್ಸ್ಟ್ ನೀವು ಎಲ್ಲ ಪ್ರಶ್ನೆಗಳು ಕೇಳಿ ಮತ್ತು ಭಾಸ್ಕರಾಯ್ರು ಮಾತಾಡ್ತಾರೆ ಓಕೆ ಕೋಗಿಲು ಏನೊಂದು ಎನ್ಕ್ರೋಚ್ಮೆಂಟ್ ಆ್ಯಂಟಿ ಎನ್ಕ್ರೋಚ್ಮೆಂಟ್ ಡ್ರೈವ್ ಏನು ಮಾಡಿರ್ತಾರೆ ಸರ್ಕಾರಿ ಜಮೀನು ಸ್ಥಳವನ್ನು ಎನ್ಕ್ರೋಚ್ ಮಾಡಿದ್ದಾರೆ ಅಂತ ಒಂದು ಇನ್ನೂರು ಕುಟುಂಬಗಳನ್ನು ತೆರವುಗೊಳಿಸುವಂಥದ್ದಾಗುತ್ತೆ ಈ ತೆರವುಗೊಳಿಸಿದಾಗ ಬರುವಂಥ ಪ್ರಕ್ರಿಯೆಗಳು ಇನ್ನೂರು ಮುಸಲ್ಮಾನ್ ಕುಟುಂಬ ಕುಟುಂಬಗಳನ್ನು ತೆರುಗೊಳಿಸಿದ್ದೀರ ಅನ್ನೋದಕ್ಕೆ ಫಸ್ಟ್ ರಿಯಾಕ್ಷನ್ ಬರುತ್ತೆ ಪಿನಾರಾಯಣ್ ರವಿ ಪಿನಾರಾಯಣ್ ವಿಜಯನ್ ಅವರು ಕೇರಳದ ಮುಖ್ಯಮಂತ್ರಿ ಫಸ್ಟ್ ರಿಯಾಕ್ಷನ್ ಇಲ್ಲಿ ಕರ್ನಾಟಕದಲ್ಲಿರೋದು ಬುಲ್ಡೋಸರ್ ಸರ್ಕಾರ ಈ ರೀತಿ ಇನ್ನೂರು ಕುಟುಂಬಗಳನ್ನು ಮುಸಲ್ಮಾನ್ ಕುಟುಂಬಗಳನ್ನು ಅದನ್ನು ಕುಟುಂಬಗಳು ಬಡವರು ಅಂತ ಮಾತಾಡಲಿಲ್ಲ ಬಡವರು ಜನರು ಒಂದು ಇನ್ನೂರು ಕುಟುಂಬಗಳನ್ನ ಅನ್ಯಾಯವಾಗಿ ಕಾನೂನಾತ್ಮಕವಾಗಿಲ್ಲ ಕಾನೂನು ಬರುವ ದುರ್ಬಳಕೆ ಆಗಿದೆ ಅಂತ ಏನಾರು ಹೇಳಿ ಅವರು ಮಾನವೀಯತೆ ಇಲ್ಲದೆ ಮಾಡಿದ್ದಾರೆ ಅಂತ ಏನಾರು ಹೇಳಿದರೆ ಓಕೆ ಅಲ್ಲಿಂದ ಆ ಮುಖ್ಯಮಂತ್ರಿ ಇನ್ನೂರು ಕುಟುಂಬ ಏನು ಯಾವುದೋ ಮುಸಲ್ಮಾನ್ ದೇಶದಿಂದ ಅಲ್ಲಿಂದ ಪ್ರಧಾನಮಂತ್ರಿ ಏನೋ ಮಾತಾಡ್ದಂಗೆ ವಿಜಯ್ ಅನ್ನೋರು ಇಷ್ಟು ಜವಾಬ್ದಾರಿ ಹಿರಿಯ ರಾಜಕಾರಣಿಗಳು ಮುಖ್ಯಮಂತ್ರಿಗಳಾದರೂ ಅದು ಕಮ್ಯುನಿಸ್ಟ್ ಸ್ಟೇಟಲ್ಲಿ ಯಾರು ಕಮ್ಯುನಿಸ್ಟ್ ಅಂದ್ರೂ ಯಾರು ಧರ್ಮ ಬಳಕೆ ಮಾಡ್ಕೋಬಾರದು ಅದು ಯಾವ ಕಮ್ಯುನಿಸ್ಟ್ರು ಗೊತ್ತಿಲ್ಲ ನನಗೂ ಇನ್ನೂರು ಮುಸ್ಲಿಂ ಕುಟುಂಬ ಅಂತ ಬುಲ್ಡೋಸರ್ ಸರ್ಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇನ್ನೂರು ಕುಟುಂಬವನ್ನ ಬುಲ್ಡೋಸ್ ಮಾಡಿದ್ದಾರೆ ಬುಲ್ಡೋಸ್ ಮಾಡಲ್ ಕರ್ನಾಟಕ ಸರ್ಕಾರನು ಕಾಂಗ್ರೆಸ್ ಸರ್ಕಾರನು ಬುಲ್ಡೋಸರ್ ಮಾಡಲ್ ಅಂತ ತಕ್ಷಣ ರಿಯಾಕ್ಷನು ಸಿದ್ದರಾಮಯ್ಯರು ಡಿ ಕೆ ಶಿವಕುಮಾರ್ ಅವರು ಪ್ರಿಯಾಂಕ್ ಖರ್ಗೆ ಅವರು ಸಂತೋಷ್ ಲಾಡ್ ಅವರು ಅಬ್ಬಾ ಏನು ರಿಯಾಕ್ಷನ್ ಬಹಳ ಸ್ಟ್ರಾಂಗ್ ರಿಯಾಕ್ಷನ್ ಕಿಡಿಮಿಡಿ ಅಂತ ಸಿಡಿಮಿಡಿ ತೀವ್ರವಾದ ರಿಯಾಕ್ಷನ್ ಕೊಟ್ಟಿರೋ ಅಂತ ಕೇಳ್ದು ಏನು ಅಗ್ರೆಸಿವ್ ಅಗ್ರೆಸಿವ್ ಸ್ಟೇಟ್ಮೆಂಟ್ ವಾಪಸ್ ಅವರಿಗೆ ತಿರುಗೇಟ್ ಕೊಟ್ಟಿದ್ದಾರೆ ಬಹಳ ಬಲವಾಗಿ ನೀವ್ಯಾರು ನಮ್ಮ ಹಸ್ತಕ್ಷೇಪ ಹಸ್ತಕ್ಷೇಪ ಮಾಡ್ಲಿಕ್ಕೆ ನೀವ್ಯಾರು ನಮ್ಮ ಕರ್ನಾಟಕದಲ್ಲಿ ನೀವ್ಯಾರು ರೀ ಹಸ್ತಕ್ಷೇಪ ಮಾಡಲಿಕ್ಕೆ ರೇ ಮಿಸ್ಟರ್ ಪಿನ್ನಯರನ್ ವಿಜಯನ್ ನೀವ್ಯಾರೀ ನೀವ್ಯಾರ್ರಿ ಕೇಳಕ್ಕಿಲ್ಲಿ ಬುಲ್ಡೋಸರ್ ಸರ್ಕಾರ ಅಂತೆಲ್ಲ ಹೇಳಿದೀರ ವಾಪಸ್ಸು ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ ಗುಡ್ ಆದರೆ ಕೆ ಸಿ ವೇಣುಗೋಪಾಲ್ ಮಾಡಿದ ತಕ್ಷಣ ಕೆ ಸಿ ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿ ಫೋನಲ್ಲಿ ಮಾತಾಡಿದ್ದೀನಿ ಟ್ವೀಟ್ ಮಾಡಿದ್ದೀನಿ ಅಂತ ಬಹಿರಂಗವಾಗಿ ಹಾಕಿದಾರಲ್ಲ ಮುಂದುವರ್ಸದ ಆಯ್ತು ಕೆಸು ವೇಣುಗೋಪಾಲ್ ಅವರು ಟ್ವೀಟ್ ಮಾಡಿದ ತಕ್ಷಣ ಹಸ್ತಕ್ಷೇಪ ಅನ್ಸಲಿಲ್ಲ ಇವ್ರಿಗೆ ಬರೀ ಮುಸಲ್ಮಾನರು ಮನೆಗಳನ್ನ ಮುಟ್ಟಿರೋದಕ್ಕೆ ಕಾನೂನು ಬೇರೆ ಇವ್ರಿಗೆ ಸಂವಿಧಾನ ಬೇರೆ ಕಾನೂನು ಬೇರೆ ಬಡವ್ರ ಮನೆ ನೀವು ಯಾವ ರೀತಿ ನಿರ್ದಾಕ್ಷಿಣ್ಯವಾಗಿ ಮಾನವೀಯತೆ ಇಲ್ಲದೆ ಯಾಕೆ ಕ್ರಮ ವಹಿಸಿದ್ದೀರಾ ಅಂತ ಕೇಳಿದರೆ ನಾವು ಇಲ್ಲಿ ಬರೀ ಮುಸಲ್ಮಾನರು ಇನ್ನೂರು ಕುಟುಂಬ ಇದ್ದಾರೆ ಅವ್ರು ಯಾರು ಮುಸಲ್ಮಾನರು ಎಲ್ಲಿಯವರು ಯಾವ ದೇಶದವರು ಯಾವ ದೇಶದವರು ಅಂತೂ ನೋಡಿಲ್ವಲ್ಲ ಕೆ ಸಿ ವೇಣುಗೋಪಾಲ್ ಅವರು ಪ್ರಶ್ನೆ ಮಾಡಿದಾಗ ಹಸ್ತಕ್ಷೇಪ ಆಗಲ್ಲ ಇವರಿಗೆ ಏ ಹೇಳ್ಬೇಕಿತ್ತು ಇದೇ ಸಿದ್ದರಾಮಯ್ಯನವ್ರ ಭಾಷೆಯಲ್ಲಿ ಹೇಳ್ಬೇಕಿತ್ತು ನಮ್ಮ ರಾಜ್ಯದ ವಿಚಾರಕ್ಕೆ ಹಸ್ತಕ್ಷೇಪ ಮಾಡೋಂಗಿಲ್ಲ ಮಿಸ್ಟರ್ ಕೆ ಸಿ ವೇಣುಗೋಪಾಲ್ ಅಂತ ಹೇಳಿದರೆ ಆಗ ಮೆಚ್ಕೋಬೋದಿತ್ತಪ್ಪ ಏನು ಗಡ್ಸಾಗಿ ಮಾತಾಡ್ತಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಸ್ಟ್ರಾಂಗ್ ಲೀಡರ್ ಡಿ ಕೆ ಶಿವಕುಮಾರ್ ಆ್ಯಕ್ಷನ್ ಮ್ಯಾನ್ ಜನಕ್ಕಿಲ್ಲ ಅವಾಜ್ ಬಿಡ್ತಾ ಇರ್ತಾರಲ್ಲ ನಮ್ಮ ಉದ್ಯಮಿಯ ಉದ್ಯಮಿದಾರರು ಅಥವಾ ನಾಗರಿಕರು ಮಾತಾಡಿದಾಗ ಅಪಾರ್ಟ್ಮೆಂಟ್ ಅಪಾರ್ಟ್ಮೆಂಟವ್ರು ಮಾತಾಡಿದ್ರೆ ಇಲ್ಲೆಲ್ಲ ಮಾತಾಡಂಗಿಲ್ಲ ನಾವ್ ಹೇಳಿದ್ದೆ ಕಾನೂನ್ ನಮ್ಮನ್ನು ಪ್ರಶ್ನೆ ಮಾಡಂಗಿಲ್ಲ ನೀವು ಅಂತ ಈಗ ಎಲ್ಲೋಗಿದೆ ನಿಮ್ಮ ಪರಕ್ರಮ ಇಲ್ಲಿಲ್ಲ ಅಡ್ರೆಸ್ಗೆ ಇಲ್ಲ ಅದಕ್ಕೇನು ಸ್ವಾಭಿಮಾನ ಇಲ್ವಾ ನಿಮಗೆ ಸ್ವಾಭಿಮಾನ ಇರ್ಬೇಕು ತಾನೆ ಯಾರು ಮಾತಾಡಿದಾಗ್ಲು ಸ್ವಾಭಿಮಾನ ತಾನೆ ನಮ್ಮ ರಾಜ್ಯದಲ್ಲಿ ಜವಾಬ್ದಾರಿಯತವಾಗಿ ನಿರ್ಧಾರ ತಗೊಂಡಿದ್ವಿ ಅಂದ್ರೆ ಇವ್ರು ಯಾರು ಜವಾಬ್ದಾರಿತ್ವಾಗಿ ತಗೊಂಡಿಲ್ಲ ಬೇಜವಾಬ್ದಾರಿತನದಿಂದ ತನದಿಂದ ಮಾನವೀಯತೆ ಇಲ್ಲದೆ ಕಾನೂನೇ ಇಲ್ಲದೆ ಮನೆ ಬಂದಂತೆ ನಡ್ಕೊಳ್ತಿದೆ ಸರ್ಕಾರ ಅಂತಾನೆ ಅವ್ರ ಅರ್ಥ ಆ ಟ್ವೀಟ್ ಇನ್ ನೋಡಿ ಟ್ವೀಟ್ ಓದ್ ತಿನ್ಬೇಕಾರೆ ಕೆ ಸಿ ವೇಣುಗೋಪಾಲ್ ಏನು ಆಡಳಿತ ಮಾಡಿದ್ದಾರೆ ಇವರು ಜವಾಬ್ದಾರಿ ಸ್ಥಾನದಲ್ಲಿದ್ರೆ ಇವರು ಕೆ ಸಿ ವೇಣುಗೋಪಾಲ್ ಏನಾರು ಆಗಿದ್ರೆ ಸರ್ಕಾರದಲ್ಲಿ ಎಲ್ಲಾರು ಆಡಳಿತದಲ್ಲಿ ಎಲ್ಲಾರು ಯಾವ್ತಾರ ಇದ್ರ ಇರಲಿಲ್ಲ ತಾನೆ ಇಲ್ಲ ಮಾಧ್ಯಮದವ್ರಿಗೆ ಕೇಳ್ತಾ ಇದ್ದೀನಿ ನಿಮ್ಗೆಲ್ಲ ನೋಡಿದ್ರೆ ಅವ್ರು ಏನಾರು ಆಡಳಿತ ಯಾವ ಥರ ಮಾಡಿರೋದು ಆಡಳಿತ ಮಾಡಿದ್ರೆ ಮಾಡಿಲ್ಲದೆಲ್ಲ ಮಾತಾಡಕ್ಕೆ ಶುರು ಮಾಡಿಬಿಟ್ರಿ ನಿಂಗೆ ಆಗೋದು ಕೊಡಿ ನಾನಾಯ್ತು ट्वीट ಮಾಡಿದ್ದಾರೆ கேசி வேணுகோபால் एनपी ஸ்போك டு கர்நாடகா सीएम ஆர் சித்தராமையா அண்ட் டிसीएम ஆர் டிகேஷ் குமார் リगार्डिंग द டிமோலிஷன் ஆஃப் Unauthorized construction in Kogilu village, Bengaluru, conveyed the AICC's serious concern that such actions should have been undertaken with far greater caution, sensitivity, and compassion, keeping the human impact at the center they were assured that they will personally engage with the affected families put in place an appropriate mechanism for addressing grievances and ensure rehabilitation and relief for those impacted this is your tweet ಅಂದ್ರೆ ಇಲ್ಲಿ ಸರ್ಕಾರ ಯಾವ ರೀತಿ ಇದೆ ಅಂತ ಪಾಪ ವೇಣುಗೋಪಾಲ್ ಹೇಳ್ಬಿಟ್ಟಿದ್ದಾರೆ ಇಲ್ಲಿ ಬರಿ ಇನ್ನೂರು ಕುಟುಂಬ ಕಾನೂನು ಉಲ್ಲಂಘನೆ ಮಾಡಿ ಅಲ್ಲಿ ಇಲ್ಲಿಗಲ್ ಆಗಿ ಮನೆಗಳು ಕಟ್ಕೊಂಡಿರೋಂತದ್ದು ಪಾಪ ಇಲ್ಲಿ ಕಾನೂನಾತ್ಮಕವಾಗಿ ಮನೆ ಏನು ಕಾಟ ಕೊಡ್ತಿದ್ದಾರೆ ಇವರು ಕಟ್ಟಿರೋ ಮನೆಗೆ ಕರೆಂಟ್ ನೀರು ಕೊಡ್ದೇನೆ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಸತ್ತೋಗಿತ್ತ ಇಲ್ಲಿ ಇಪ್ಪತ್ತೈದು ಲಕ್ಷ ಜನಕ್ಕೆ ಮನೆಗಳು ಕಟ್ಟತಾ ಸಮಸ್ಯೆ ಆಗಿ ಬಿ ಖಾತೆ ಎ ಖಾತೆ ಅಂದ್ಕೊಂಡು ಬಿ ಖಾತೆ ಅನ್ನೋದು ಇಲ್ಲ ಎ ಖಾತೆ ಅನ್ನೋದು ಇಲ್ಲ ಯಾವ್ದಾದ್ರು ಬಿ ಅಂತ ಇದೆಯಾ ಖಾತೆ ಅನ್ನೋದು ಇದೆ ಇವತ್ತವರಿಗೆ ಕಿರುಕುಳ ಕೊಟ್ಟು ಕಾಟ ಕೊಟ್ಟು ಇವತ್ತೆಲ್ಲ ರೀತಿ ತೊಂದರೆಯನ್ನು ಕೊಟ್ಟು ಸಮಸ್ಯೆ ನಿರ್ಮಾಣ ಸರ್ಕಾರ ಸಮಸ್ಯೆನ ಬಗೆಹರಿಸೋದು ನೋಡಿದ್ದೀನಿ ಸರ್ಕಾರ ಸಮಸ್ಯೆ ನಿರ್ಮಾಣ ಮಾಡಂತ ಏಕೈಕ ಸರ್ಕಾರ ಇಪ್ಪತ್ತೈದು ಲಕ್ಷ ಕನಿಷ್ಠ ಹೇಳ್ತಾ ಇದ್ದೀನಿ ದಿಸ್ ಇಸ್ ಮೋರ್ ದೆನ್ ಟ್ವೆಂಟಿ ಫೈವ್ ಲ್ಯಾಕ್ ಫ್ಯಾಮಿಲೀಸ್ ಸೀರಿಯಸ್ಲಿ ಎಫೆಕ್ಟೆಡ್ ಸಾಲ ತಗೊಂಡು ಸಮಸ್ಯೆಗೆ ಸಿಗಾಕೊಂಡು ಇವತ್ತು ಕನ್ಸ್ಟ್ರಕ್ಷನ್ ವರ್ಕರ್ ವರ್ಕ್ ಇಲ್ದೇನೆ ಕೆಲಸ ಇಲ್ದೇನೆ ಮನೆಗಳು ಕಟ್ತಿರೋದು ಸಂಕಷ್ಟದಲ್ಲಿ ಸಿಗಾಕೊಂಡು ಕಷ್ಟದಲ್ಲಿದ್ದಾರೆ ಅವರ ರಕ್ತ ಸುರಿತಿದೆ ಕಣ್ಣಲ್ಲಿ ರಕ್ತ ಸುರಿತಿದೆ ಇವ್ರ ಪರಿಸ್ಥಿತಿಗೆ ಒಂದೇ ಒಂದು ದಿನ ಈ ಕಾಂಗ್ರೆಸ್ ಸರ್ಕಾರ ಬರೀ ಯಾವ್ದೋ ಇನ್ನೂರು ಕಾನೂನು ಉಲ್ಲಂಘನೆ ಮಾಡಿರೋರು ಇಲ್ಲಿಗಲ್ ಹೋಗಿರೋ ಪರ ಪರವಾಗಿ ಇನ್ನೂರು ಮುಸ್ಲಿಂ ಕುಟುಂಬ ಅನ್ನೋ ಒಂದೇ ಕಾರಣಕ್ಕೆ ಮುಗಿಲು ಬಿದ್ದವ್ರೆ ಮುಗಿಲು ಕಾಂಪಿಟೇಷನ್ ಪಿನಾಯರು ವಿಜಯನ್ ಒಂದ್ ಕಡೆ ಕಾಂಪಿಟೇಷನ್ ಇದ್ ಕಡೆ ಕಾಂಗ್ರೆಸ್ ಪಕ್ಷ ವರಿಷ್ಠರು ರಾಹುಲ್ ಗಾಂಧಿಯಿಂದ ಹಿಡಿದು ಕೆ ಸಿ ವೇಣುಗೋಪಾಲ್ ಅವರಿಂದ ಹಿಡಿದು ಎಲ್ಲರೂ ಪೈಪೋಟಿ ಯಾರು ಮುಸ್ಲಿಂ ಚಾಂಪಿಯನ್ ಅನ್ನೋ ತೋರಿಸ್ಕೊಳಕಿಲ್ಲ ಎಂತ ಪರಿಸ್ಥಿತಿ ಐತೆ ಅಪ್ಪ ಇಂಥದೆಲ್ಲ ನೋಡಿದ್ ಕನಿಕರ ಇಲ್ಲದ ಅಂತ ಇಂಥ ಜನ ವಿರೋಧಿ ಸರ್ಕಾರ ಇಲ್ಲಿ ಆಡಳಿತ ಮಾಡ್ತಿದ್ದಾರೆ ಸೊ ಹೀಗೆ ಇವ್ರ ಬಗ್ಗೆ ಹೇಳ್ತಾ ಹೋಗ್ತಿದ್ರೆ ಇವ್ರಿಗೇನು ನೈತಿಕತಿಲ್ಲದೆ ಬರೀ ಮುಸಲ್ಮಾನರಿಗೋಸ್ಕರ ಈ ರೀತಿ ನೂರಾರು ಕುಟುಂಬ ತೆರವುಗೊಳಿಸ್ತಾ ಇರ್ತಾರಪ್ಪ ಎಲ್ಲೆಲ್ಲೂ ಮನೆಗಳು ಕಟ್ಟಿರೋದನ್ನೆಲ್ಲ ತೆರಗೊಳ್ಸ್ತಿದಾರೆ ಅವತ್ತು ಯಾಕೆ ಸುದ್ದಿ ಇರಲಿಲ್ಲ ಎಷ್ಟು ಜನ ನನಗೆ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿರನ್ನ ತೆರಗೊಳಿಸ್ತಾ ಇರ್ತಾರೆ ವಸತಿ ರಹಿತರು ವಸತಿ ಇಲ್ಲದವರಿಗೆಲ್ಲ ಮನೆ ಕೊಡಬೇಕು ಅಂತ ಗೊತ್ತಿದೆ ತಾನೆ ಅಂದ್ರೆ ಸರ್ಕಾರ ಇಲ್ಲಿ ಸತ್ತೋಗಿದೆ ಅನ್ನೋದನ್ನ ಗೊತ್ತಾಯ್ತಲ್ವಾ ಯಾರು ವಸತಿ ರಹಿತ ವಸತಿ ರಹಿತವಾಗಿರ್ತಾರೆ ನಿವೇಶನ ರಹಿತವಾಗಿರ್ತಾರೆ ಅವ್ರಿಗೆಲ್ಲ ಕೊಡಬೇಕಾಗಿರೋದು ಸರ್ಕಾರದ ಕರ್ತವ್ಯ ಹೌಸಿಂಗ್ ಫಾರ್ ಆಲ್ ಅಂದ್ರೆ ಇವ್ರು ಯಾವುದು ಸರ್ಕಾರ ಇಲ್ಲಿ ಪ್ರಕ್ರಿಯೆನೇ ಇಲ್ಲ ಸರ್ಕಾರ ಕಾರ್ಯನೇ ಮಾಡ್ತಿಲ್ಲ ಸರ್ಕಾರ ಸತ್ತೋಗಿದೆ ಸತ್ತೋಗಿರುವಂತ ಸರ್ಕಾರ ಇಲ್ಲಿ ಕರ್ನಾಟಕದಲ್ಲಿ ಜನ ವಿರೋಧಿಯಾಗಿ ತಮ್ಮ ಸ್ವಾರ್ಥಕ್ಕಾಗಿ ಕೆಲಸ ಮಾಡ್ತಿದ್ದಾರೆ ಇಷ್ಟು ಹೇಳ್ತಾ ಇದ್ದೀನಿ ಇನ್ನು ಅಲ್ಲಿ ಕೃಷ್ಣ ಕ್ಷೇತ್ರ ಅದು ಕಂದಾಯ ರಾಜ್ಯದ ಕಂದಾಯ ಸಚಿವರು ಏನು ಹೇಳ್ತಾರೆ ಕೃಷ್ಣ ಬೇರೆಗೌಡರು ವಿಲೇಜ್ ವಾಸ್ಟ್ ಪ್ರೋಗ್ರೆಸಿವ್ ವಾಟ್ ಇಸ್ ಇಸ್ ಆನ್ಸರ್ ಯಾಕೆ ಎಲ್ಲೂ ಸದ್ದೇ ಇಲ್ವಲ್ಲೋಟಿದೆ ಸದ್ದು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ